ಹಲೋ ಹಲೋ ಎಲ್ಲ ಆತ್ಮೀಯ ಕನ್ನಡಾಭಿಮಾನಿಗಳೇ, ಇಂದು ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನ ಶ್ರೀ ಹೊಯ್ಸಳ ಕಲಾಕುಸುಮ ಕನ್ನಡ ಸಂಘದ ಒಂದು ಆಶ್ರಯದಲ್ಲಿ ಇಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ತಾಯಿ ಭುವನೇಶ್ವರಿ ನಾಯಕರು, ಜನಪ್ರಿಯ ಈ ಹಿಂದೆ ವಸತಿ ಸಚಿವರಾಗಿ ಇಂದು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಲ್ಲಿ ಸದಾ ಕನ್ನಡತನವನ್ನ ಉಳಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪನವರು ಈಗಾಗಲೇ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಧ್ವಜಾರೋಹಣ ನೆರವೇರಿಸಲು ನೆರವೇರಿಸಲಿದ್ದಾರೆ. ದಯಮಾಡಿ ಎಲ್ಲ ಕನ್ನಡಾಭಿಮಾನಿಗಳು ಧ್ವಜಸ್ತಂಭದ ಹತ್ರ ಬಂದು ತಾಯಿ ಭುವನೇಶ್ವರಿಗೆ ನಮನವನ್ನು ಸಲ್ಲಿಸಿ ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕರ್ನಾಟಕ ಏಕೀಕರಣ ಆದ ನಂತರ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಅನೇಕ ಮಹನೀಯರ ಒಂದು ಹೋರಾಟದ ಫಲವಾಗಿ ಮೈಸೂರು ರಾಜ್ಯ ಇದ್ದಂಥದ್ದು ಕರ್ನಾಟಕ ಎಂದು ನಾಮಕರಣಗೊಂಡು ಅನೇಕ ಮಹನೀಯರು ಹುಯಿಲುಗಳ ಆ ಹಳ್ಳಿ ಕಟ್ಟಿರೋರಿರ್ಬೋದು. ಇವತ್ತು ಧ್ವಜಾರೋಹಣ ನೆರವೇರಿಸಲು ಅವರು ಕೂಡ ಆಗಮಿಸ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಬಾವುಟ ರಚನೆಯನ್ನ ಮಾಡಿದಂಥವ್ರು, ಕನ್ನಡ ಬಾವುಟವನ್ನ ರಚನೆ ಮಾಡ್ತಕ್ಕಂಥ ಮಾ ಮಾ ರಾಮಮೂರ್ತಿರವರ ಒಡನಾಡಿನೂ ಆಗಿರ್ತಕ್ಕಂಥವ್ರು, ಮತ್ತೆ ಅಂದಿನ ದಿನಗಳಲ್ಲಿ ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಜೋರಾಗಿ ಕರತಾಡನವನ್ನ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ಧ್ವಜಾರೋಹಣವನ್ನ ನೆರವೇರಿಸಿದಂತ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರಿಗೆ ಮತ್ತು ಸಿರಾ ಕೃಷ್ಣಪ್ಪರವರಿಗೆ ಸಿಹಿಯನ್ನ ನೀಡ್ತಾ ಇದ್ದಾರೆ. ಅವರಿಗೆ ಶ್ರೀ ಹೊಯ್ಸಳ ಕನ್ನಡ ಕಲಾಕುಸುಮ ಸಂಘದ ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಅವರು ಮತ್ತು ಪ್ರಕಾಶ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಕೂಡ ಸಿಹಿಯನ್ನ ಒಂದು ನಿಮಿಷ ಒಂದು ನಿಮಿಷ ಆಶೀರ್ವಾದ ಮಾಡೋದಕ್ಕೆ.
ನಮ್ಮೆಲ್ಲರೂ ಕೂಡ ಕನ್ನಡ ಕಲಾಕುಸುಮ ಸಂಘದ ವತಿಯಿಂದ ಶಾಸಕರಿಗೆ ಗೌರವ ಸಮರ್ಪಣೆ. ನಮ್ಮ ಶಿರಾಕೃಷ್ಣಪ್ಪನವರು, ಮಾಮೂಲಿ ರಾಮಮೂರ್ತಿಯವರು, ಕನ್ನಡ ಕಲಾಕುಸುಮದ ರಚನೆ ಮಾಡಿದಂಥವರು, ಮತ್ತೆ ಪ್ರಕಾಶ್ ಅವರು, ಪ್ರಕಾಶ್ ಅವರು, ನಮ್ಮ ಚಿಕ್ತಿಮ್ಮನವರು ದಯಮಾಡಿ ಬರಬೇಕು, ವಿವೇಕಣ್ಣರವರು ಬರಬೇಕು, ಸ್ವಾಮಿಣ್ಣರವರು, ಗಿರೀಶ್ ಅವರು ದಯಮಾಡಿ ಬರಬೇಕು. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವ ಸಮರ್ಪಣೆ.
ಆಯ್ತು, ಅಲ್ಲೇ ಬರ್ತಾ ಇದ್ದೀನಿ. ಎಲ್ಲ ಕಾಫಿ ಇದೆ ಸ್ವಾಮಿ.
ಈ ದಿನ ಕರ್ನಾಟಕ ಏಕೀಕರಣಗೊಂಡು ಅರವತ್ತೊಂಬತ್ತು ವರ್ಷ ಅರವತ್ತೊಂಬತ್ತು ವರ್ಷ ತುಂಬಿ ಎಪ್ಪತ್ತನೇ ವರ್ಷಕ್ಕೆ ಬಿದ್ದಂಥ ದಿನ. ಕರ್ನಾಟಕದ ಎಲ್ಲ ಜನತೆಗೂ, ಕರ್ನಾಟಕದ ಹೊರಗಡೆ ಬ ವಾಸಿಸ್ತಕ್ಕಂಥ, ಇಡೀ ಪ್ರಪಂಚದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಕನ್ನಡವನ್ನೇ ಎಲ್ಲೇ ಏನೇ ಇರಲಿ, ನೀವು ಎಲ್ಲೇ ಇರು, ಎಂತಾದರೂ ಇರು, ಕನ್ನ ಎಂದೆಂದಿಗೂ ನೀವು ಕನ್ನಡವಾಗಿರು ಅಂತ ಕುವೆಂಪು ಅವ್ರು ಹೇಳಿದಂಗೆ ನಾವು ನಡ್ಕೊಳ್ಳೋಣ ಅಂತ ಹೇಳಿ ಆಶೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ, ಆಚರಣೆ ಬಗ್ಗೆ ನಿಮ್ದೇನು?
ನಾವು ಪ್ರತಿ ವರ್ಷದಂತೆ ಹೊಯ್ಸಳ ಕಲಾಕುಂಭ ಸಂಘದಿಂದ ನಾವು ಪ್ರತಿ ವರ್ಷದಂತೆ ಈ ಈ ಸಲಿನೂ ಅರ್ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಕೋರುತ್ತಾ, ನಾವು ಜನ ನವೆಂಬರ್ ಒಂದನೇ ತಾರೀಕು ಪ್ರತಿ ವರ್ಷವೂ ಅದ್ಧೂರಿಯಾಗಿ ನಮ್ಮ ಸಂಘದ ಕಾರ್ಯಕರ್ತರೆಲ್ಲ ಸೇರಿ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಶ್ರೀ ನಗರದೇವತೆ ಅಣ್ಣಮ್ಮನ ತಂದು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಮೂರು ದಿನ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ತಾಯಿ ಅಣ್ಣಮ್ಮನ ದೇವಸ್ಥಾನಕ್ಕೆ ಕ ಕ ತೊಗೊಂಡೋಗಿ ಅಮ್ಮನ ಬಿಟ್ಟು ಬರ್ತೀವಿ. ಪ್ರತಿ ವರ್ಷ ನಡ್ಕೊಂಬರ್ತಾಯಿದೆ. ಅದೇ ಜನ ನಮ್ಮ ಆರ್ ಪಿ ಎಂ ಪಿನ ಜನತೆ ಸಹಕಾರ ಮತ್ತು ನಮ್ಮ ಶಾಸಕರಾದ ಎಂ ಕೃಷ್ಣಪ್ಪ ಅವರು ಮತ್ತು ಪ್ರ ಪ್ರಿಯಾ ಕೃಷ್ಣನವರು ಮತ್ತು ಪ್ರದೀಪ್ ಕೃಷ್ಣನವರು ಹೆಚ್ಚಿನ ಸಹಕಾರದಿಂದ ನಮ್ಮ ಇಡೀ ನಗರದಲ್ಲಿ ಹಂಪಿ ನಗರದಲ್ಲಿ ನಗರದೇವತೆ ಅಣ್ಣಮ್ಮ ತಾಯಿನ ತಂದು ವೈಭವದಿಂದ ನಡೆ ದೇವ್ರನ್ನ ಉತ್ಸವ ನಡೆಸಿ ದೇವರ ಅಮ್ಮನ ದೇವಸ್ಥಾನಕ್ಕೆ ಬಿಟ್ಟು ಬರ್ತೀವಿ.
ಎಲ್ ರಾಜ್ಯ ಶುಭಾಶಯ ಹೇಳ್ತಿದ್ವಿ. ಎಲ್ಲರೂ ಕನ್ನಡ ಮಾತಾಡಿ ಅಂತ ದಯವಿಟ್ಟು ಎಲ್ಲರೂ ಮನವ ಮನವಕ್ಕೆ ಕನ್ನಡ ಮಾತಾಡಿ, ಕನ್ನಡ ಅವ್ರವ್ರ ಮನೇಲಿ ಮಾತಾಡಿ. ಈಗ ನಮ್ಮ ಶಾಸಕರು ಹೇಳಿದ್ದಾರೆ, ಎಲ್ಲರೂ ಅಷ್ಟೇ ಕನ್ನಡ ಮ- ಅವ್ರವ್ರ ಮನೇಲಿ ಅವ್ರವ್ರ ಭಾಷೆ ಏನಿದೆ ಮಾತಾಡಲಿ. ಈಚೆ ಬಂದಾಗಲ್ಲ ಕನ್ನಡನ ದಯವಿಟ್ಟು ಎಲ್ಲರೂ ಕನ್ನಡ ಫಸ್ಟು ಮಾತೃಭಾಷೆನ ಕನ್ನಡನ ಆ, ನೀವು ಗ- ಇಲ್ಲೇ ಕನ್ನಡ ನೆಲ ಜಲ ಇಲ್ಲೇ ಬೆಳೀತಾರೆ, ಎಲ್ಲನೂ ಇಲ್ಲೇ ಅನುಭವಿಸ್ತೀರ. ಅದರಿಂದ ದಯವಿಟ್ಟು ಕನ್ನಡವನ್ನು ಪ್ರ ಫಸ್ಟ್ ಕನ್ನಡ ಮಾತಾಡೋಕೆ ಕಲಿಬೇಕು ಎಲ್ಲ ಪ್ರತಿಯೊಬ್ಬ ನಾಡಿನಂತೆ. ನಾನು ಹೊಯ್ಸಳ ಕನ್ನಡ ಸಂಘದ ಅಧ್ಯಕ್ಷರು ಆನಂದ್ ಅಂತ.